ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ, ಇವತ್ತು ಟಮಾಟಿಕಾಯಿ ಚಟ್ನ್ಯಾಗ ಅವ್ರಿಕಾಳು ಹಾಕಿ ಸಾರು ಮಾಡಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸೊರ್ರು ಸೊರ್ರು ಹೊಡೆ ಕಚ್ಚಿರ್ ನೋಡಾರ್ ಭಯ ಜುಳು ಜುಳು ನೀರ್ ಬರ್ಬೇಕ.
ಓ ಹಂಗಾರ ಸಂಪಿ ಇವತ್ತು.
ಸಂಪ. ಏ ನಾವ್ ಯಾಕೆ ಹೋಗಂಡೆ ಇವತ್ತು ಫುಲ್ ಸಂಪ್ ಇವತ್ತು ಟಮಾಟಿಕಾಯಿ ಅವ್ರಿಕಾಳು ಸಾರು. ಅಡಿಗೆ ಎಣ್ಣೆ, ಟಮಾಟಿಕಾಯಿ, ಜವಾರಿ ಬೆಳ್ಳುಳ್ಳಿ, ಬ್ಯಾಳಿ, ಜೀರಿಗೆ, ಹಸೆ ಮೆಣಸಿನಕಾಯಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಣ್ಣ.
ನೀವು ಬಂದ್ ಭಾಳ ಖುಷಿ ಆಯ್ತು ನಮಗೆ.
ನನಗೂ ಭಾಳ ಖುಷಿ ಆಯ್ತು. ಭಾಳ ದಿನದ ಆಸೆ ಐತೆ ನಿಮ್ಮ ಜೊತೆಗೆ ನನ್ನ ಕಾಲ ಕಳಿಬೇಕನ್ನೋದು,
ಹೌದಣ್ಣ.
ಹೌದು
ಇವತ್ತು ಈಡೇರೈತಿ.
ಅಣ್ಣ
ಹೌದಣ್ಣ, thanks ಅಣ್ಣ.
ಇಲ್ಲಿ ನಮ್ಮ ಸುತ್ತಮುತ್ತಲ ಐತಿಹಾಸಿಕ ಜಾಗನ ಎಲ್ಲ ಜನಕ್ಕೆ ಪರಿಚಯ ಮಾಡಿಕೊಡ್ತಿರಲ್ಲ, ನಮಗೆ ಭಾಳ ಖುಷಿ. ಇನ್ನೂ ಹೆಚ್ಚಿನ ಹೆಚ್ಚಿನ ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲಿ ಅದಾವ ಅಲ್ಲಿ ಅಷ್ಟು ತೋರಿಸಿ ಜನಕ್ಕೆ ಗೊತ್ತಾಗಂಗೆ ಮಾಡ್ರಿ.
ನೀವು
ಸೂಪರ್ ಆಗಿ ಮಾತಾಡ್ತೀರಣ್ಣ ನೀವು ವಿಡಿಯೋದಾಗ.
ಅಣ್ಣ
ಭಾಳ ರಾಜ್ಯ ತುಂಬಂತ ಫೇಮಸ್ ಆಗಿದ್ದೀರಿ ನೀವು.
ಹೌದಣ್ಣ
ನಿಮ್ಮ Kiladi Cooking ದೇಶೀಯ ಆಹಾರವನ್ನು ಉತ್ಪಾದನೆ ಮಾಡಿ ಇಡೀ ಯೂಟ್ಯೂಬ್ ಚಾನಲಲ್ಲೇ ನಿಮ್ದೊಂದು ಹೊಸ ಕ್ರೇಜನ್ನು ಹುಟ್ಟಾಕಿದ್ದೀರಿ.
ಹೌದಣ್ಣ.
ಅದರಿಂದ ಭಾಳ ಜನ ಉತ್ಪ್ರೇಕ್ಷೆ ಆಗಿ ಅನೇಕ ಜನ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ.
ಹಾಂ
ಹ್ಞೂ
ಭಾಳ ಗ್ರಾಮೀಣ ಮಟ್ಟದಾಗಂತೂ ಭಾಳ ಫೇಮಸ್ ಇದೆ ನಿಮ್ಮ ಯೂಟ್ಯೂಬ್ ಚಾನಲು. ನನಗಂತೂ ಭಾಳ ಖುಷಿ ಆಯ್ತು ಇವತ್ತು ನಿಮ್ಮ ಜೊತೆ ಕಾಲ ಕಳೆದಿದ್ದಂತರು.
ಅಣ್ಣ, ಊಟ ಮಾಡ್ಕೊಂಡ್ ಹೋಗಂತಣ್ಣ ಹಂಗ ಇವತ್ತು.
ಇಲ್ಲ, ಮುಂದಿನ ಸಲ ಇಡೀ ದಿನ ನಿಮ್ಮ ಜೊತೆ ಕಾಲ ಕಳಿತೀನಿ, ಈಗ ಸಮಯ ಇಲ್ಲ.
ಹಾಂ ಅಣ್ಣ.
ಮುಂದಿನ ಸಲ ಖಂಡಿತವಾಗ್ಲೂ ನಿಮ್ಮ ಜೊತೆ ಇಡೀ ದಿನ ಇದ್ದು ಊಟ ಮಾಡ್ಕೊಂಡು ಹೋಗ್ತೀನಿ.
ಹಾಂ Thanks ಅಣ್ಣ, ತುಂಬ thanks ಅಣ್ಣ.
ಸರಿ ಅಣ್ಣ, ಆಯ್ತಣ್ಣ. ನೀವು ಬಂದದ್ದು ಭಾಳ ಖುಷಿ ಆತಣ್ಣ.
ಭಾಳ ಖುಷಿ ನಿಮ್ಮನ್ನು ಭೇಟಿಯಾಗಿದ್ದು ನನಗಂತೂ.
ಆಯ್ತಣ್ಣ.
ಏ ಬೀರನಾಗ್ಯ,
ಆಮ.
ಹೋಗಕ್ಕ.
ಇನ್ ತಗಂದ ಚಾಟ ಬಿಟ್ರೆ ರೂಪ್ ನಡ್ರಿ.
ಹಾಂ ದುಂಡ್ಯಾಗ.
ಹ್ಞೂ ದುಂಡೆಪ್ಪ, ಮತ್ತೆ ಇಲ್ಲಿ ದುಂಡೆ ಇರೋದು ಅವ್ರಿಕಾಳ ನಾವು ಅಲ್ಲಿ ಸುಲಿತೇವೆ.
ಹಾಂ
ಹಾಂ, ಬರ್ರಿ.
ಬರ್ರಿ ಬರ್ರಿ, ಹೋಗಂ ಬರ್ರಿ ಮತ್ತೆ.
ಬಾ ಮಾವ, ಸುಲೇಮ್ ಬಾ ನಾವ.
ಹಾಂ ಬನ್ನಡಿ ಹೋಂಬ.
ಆಹಾ ಮಂಜಪ್ಪ ಕಾಕ, ಚಟ ಪಟ ಆಗೈತ್ ನೋಡಿಲ್ಲಿ.
ಓ ತೆಗೆದು ಬಿಡುತ್ತಮ್ಮ ಸಾಕ.
ಹಾ.
ಹಾಂ.
ಅಡಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಸುಲ್ದೋದ ಹಸಿ ಅವ್ರಿ ಕಾಳು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಹುರಿದು ರುಬ್ಬಿದ ಟಮಟೆಕಾಯಿ ಚಟ್ನಿ, ಕಲ್ಲುಪ್ಪು, ಅರಿಶಿಣ ಪುಡಿ, ಹುಣಸೆ ಹಣ್ಣಿನ ಹುಳಿ, ನೀರು.
Ragi mudde ಮಾಡಾಕ ನೀರು, ರಾಗಿ ಹಿಟ್ಟು.
ಏ ಮಂಜಪ್ಪ ಕಾಕ, ಕುದಿ ಐತೈತ್ ಬಾರಪ್ಪ.
ಓಯ್
ಬಾ ಮಂಜಪ್ಪ ಕಾಕ.
ಆಹಾ ತಮ್ಮ, ಏ ಭಾರಿ I class ಆಗೈತಲ್ಲ, ಹೇಳಿ ಬಿಡಲ್ಲ ಅದನ್ನ ಮುದ್ದೆ ಮಾಡಿ ಬರ್ತಾ ಹಾಕಣ.
ಹಾಂ ಹಾಂ
ರಾಗಿ ಹಿಟ್ಟು.
ಹಂಗಾರ್ಕ ಮುಂದಕ್ಕೆ ಬಾ. ಹಾಂ ಮಂಜಪ್ಪ ಕಾಕ, ಹೋದವ್ರ ದೊಗಟ್ ಹುಡ್ಕೊಂಡ್ ಬಂದಾನಪ್ಪ.
ಓ ಹುಡ್ಕೊಂಬಂದೆ ಹೇಳಲ್ಲ ಹೆಂಗಾರ?
ಹಾಂ, ಕೈಯಾಗಿದ್ರ ಒಂದ್, ಕೈ ಬಿಟ್ಮೇಲೆ ಎರಡು ತೆಂಗಿನಕಾಯಿ.
ಹಾಂ ಹಾಂ ತೆಂಗಿನಕಾಯಿ ಏ ಕರೆಕ್ಟ್ ಐತಿಲೇ ತಮ್ಮ, ಕರೆಕ್ಟ್ ಐತೆ.
ಕರೆಕ್ಟ್ ಐತೆ? ಇವತ್ತು ನಾವೊಂದು ಹುಡ್ಕೊಂಡ್ ಬಂದವ ಮತ್ತೆ.
ಹಾಂ ಹೇಳ್ರಿ ಹಂಗಾರ.
ಹಾಂ, ಹೇಳ ಹೇಳ.
ನಾ ಹೇಳ್ತ ನೋಡಮ್ಮವ,
ಹಾಂ
ಹಾಂ
ನೀರುಂಟು ನದಿ ಅಲ್ಲ, ಕದ ಉಂಟು ಮನಿ ಅಲ್ಲ.
ಹಾಂ
ಹೇಳಪ್ಪ ಮಾವ.
ನೀರುಂಟು ನದಿ ಅಲ್ಲ, ಕದ ಉಂಟು ಮನೆ ಅಲ್ಲ.
ಹಾಂ
ಮನೆ ಅಲ್ಲ.
ಹಾಂ
ನೀರು ನದಿ ಮನೆ ಎಲ್ಲಿ ಅಲ್ಲಿ ಹೋದ್ರಲೇ ಒಮ್ಮರಿ ಬರೋಬ್ಬರಿ ಹಿಡ್ಕೊಂಬಂದಿರಲ್ಲ.
ಹ್ಞೂ, ಮತ್ತೆ ಅಲ್ಲಲ್ಲಿಗೆ.
ಹ್ಞೂ
ಏ ಹಳೆ, ಇದು ಯಾಕೆ ನನಗೆ ದಿಕ್ಷ ಹಾಕೋಲ್ದ ದೂರ ದೂರ ಹಿಡ್ಕೊಂಬಂದಿರಿ.
ಹಾಂ,
ಮನಿನ ನದಿ ಎಲ್ಲದಲ್ಲಿಗೆ
ಹ್ಞೂ
ಹಾಂ
ಅದನ್ನು ಎರಡು ಕೂಡ್ಸ್ಕೊಂಡ್ ಮುಂದಿನ ವಾರ ಹುಡುಕೊಂಬಂದು ಮುಂದಿನ ವಿಡಿಯೋ ಕೇಳ್ತಾನೆ ನಿಮಗೆ.
ಹಾಂ ಹಾಂ ಸರಿ ತಮ್ಮ,
ಸರಿ ಆತಮ್ಮ, ಬಿಡ್ಸಂಬಂದು ಹೇಳು.
ಹಾಂ
ಹಾಂ.
ಆಯ್ತು ಆಯ್ತು.
ಹ್ಞೂ ಆ ಆಹಾ ಹ್ಞೂ ಹ್ಞೂ ಆ ಆಹಾ ಲಲಲಲಲಲಲಲಲಲ. ಆಹಾ. ಹ್ಞೂ ಹ್ಞೂ ಹ್ಞೂ.
ನಗಣ, ನೀವು ಮಾಡಿರೋ ರಸಮ್ಮ Ragi mudde ಎ ಒನ್ ಆಗೈತಿ.
ಹಾಂ. ಹ್ಞೂ. ಹಾಕಣ, ಇನ್ನೊಂದು ಮುದ್ದೆ ಹಾಕ್ಯಂಡ್ ಬರ್ತಾ ಹಾಕ್ ನೀನು.
ಏ ಹಾಕೋಣ, ಏ ಸೂಪರ್ ಆಗೈತಣ್ಣ.
ಭಾರಿ ಆಗೈತಣ್ಣ. ಬಿಸಿ ರಾಗಿ ಮುದ್ದಿಗೆ ರಸಮ್ ಏನು ಸಖತ್ತಾಗೈತಳಿ.
ಆ ಭಾರಿ ಆಗೈತೆ ಅಮ್ಮ.
ಆಹಾ.
ಟಮಾಟೆ ಹಣ್ಣು ಮೆಣ್ಸಿನ್ಕಾಯಿ ಎಣ್ಣೆಗೆ ಹುರಿದು ರುಬ್ಬಿ
ಹಾಂ.
ಟಮಟೆಕಾಯಿ
ಹಾಂ.
ಹಾಂ ಟಮಾಟಿ ಕಾಯಿ ಮೆಣ್ಸಿನ್ಕಾಯಿ ಎಣ್ಣೆಗೆ ಹುರಿದು ದುಂಡ ರುಬ್ಬಿ ಹಾಕಿರಕ ಏನಾಗೈತೆ ಅಮ್ಮ ರಸಮ್ಮ.
ಹ್ಞೂ.
ಭಾರಿ.
ಹಾಂ, ಅದ್ರಾಗ ಅವ್ರಿಕಾಳು ಬರ್ತಾವ ಅಲ್ಲಲ್ಲಿ ಒಂದೊಂದು ಬಾಯಾಗ.
ಹ್ಞೂ
ಹಾಂ ಹಾಂ, ಭಾರಿ ಆಗೈತಿ.
ಆಹಾ.
ಅಯ್ಯ,
ಹಾಂ.
ಹಮ್ಮು.
ಇದು ಹಳ್ಳಿ ಶೈಲಿ
ಹಾಂ,
ಹ್ಞೂ.
ಹಿಂದೆ ಮಾಡ್ರಂತ ಯಜಮಾನ್ರಿ,
ಹ್ಞೂ ಹಾಂ ಸ್ವಲ್ಪ ಹುಳಿ
ಭಾರಿ ಆಗೈತಿ.
ಹೆಂಗಾಗೈತಲ್ಲ.
ಮುಂದಾಗಿರಕ್ಕೆ ಅದಕ್ಕೆ
ಹಾಂ, ಹಳ್ಳಿ ಶೈಲಿ ಅಡಿಗೆ ಅವನು ಭಾರಿ ಬಿಡಲೆ,
ಹಾಂ.
Ragi mudde ಅವರೆಕಾಳು ಸಾರು ಹುಳಿ ಸೂಪರ್.
ಹ್ಞೂ ಹ್ಞೂ. ಅನ್ನಕ್ಕೆ ಹಂಗಾಗೈತು.
ಭಾರಿ ಆಗೈತೆ ನೋಡ,
ಹಾಂ.
ಅನ್ಕ ಭಾರಿ ಆಗತ್ತೆ ಅಮ್ಮ.
ಭಾರಿ ಇರುತ್ತೆ ಅನ್ಕ.
ಹ್ಞೂ.
ಅಂದ ಸ್ವರ್ ಸ್ವರ್ ಹೊಡ್ಯಂಗ ಆಗೈತಿ ನೋಡಿ ಈಗ.
ಹ್ಞೂ.
ಹೊಡಿ ಸೊರ ಸೊರ ಹೊಡಿ.
ಹ್ಞೂ.
ಹ್ಞೂ ಹ್ಞೂ.